ನನ್ನ ವಿಡಿಯೋಗಳನ್ನು ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಬದುಕನ್ನು ಬೆಳಗಿಸುವ ಭಾವಗಳು. ಈ ದಿನ ನಾನು ಒಂದು ರೋಚಕ ಕಥೆಯನ್ನು ಈ ಒಂದು ವಿಡಿಯೋದಲ್ಲಿ ತಂದಿರುವೆನು. ಈ ಒಂದು ರೋಚಕ ಕಥೆಯನ್ನು ನೀವು ತಿಳಿದರೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತದೆ. ನೀವು ಏನು ಅಂದುಕೊಂಡಿರೋ ಅದನ್ನು ಸಾಧಿಸಿಯೇ ತೀರುತ್ತೀರಿ. ಆದ್ದರಿಂದ ಈ ಕಥೆಯನ್ನು ಕೊನೆಯವರೆಗೂ ಕೇಳಿ. ಆತ್ಮೀಯರೇ, ತಂತ್ರಜ್ಞಾನ ಮುಂದುವರೆದಂತೆ ಮಾನವ ಪ್ರಕೃತಿಯನ್ನು ಭೇದಿಸುತ್ತಿದ್ದಾನೆ. ಹಲವಾರು ಸಂಶೋಧನೆಗಳನ್ನು ಮಾಡಿದ್ದಾನೆ. ಮನುಷ್ಯನ ದೇಹದಲ್ಲಿರುವ ಪ್ರತಿಯೊಂದು ಅಂಗಾಂಗಗಳ ಬಗ್ಗೆ ಅಭ್ಯಸಿಸಿ ಮನುಷ್ಯನ ದೇಹವನ್ನು ರೋಗಮುಕ್ತವನ್ನಾಗಿ ಮಾಡಲು ಹಲವಾರು ಔಷಧಿಗಳನ್ನು ಕಂಡುಹಿಡಿದಿದ್ದಾನೆ. ಮುಂದುವರಿದು ಮನುಷ್ಯನ ಮನಸ್ಸನ್ನು ಸಹ ಅಭ್ಯಸಿಸಿದ್ದಾನೆ. ಮನಸ್ಸು ಹೇಗೆ ಕಾರ್ಯ ಮಾಡುತ್ತದೆ, ಅದರಿಂದ ನಾವು ಏನು ಕೆಲಸ ಮಾಡಿಸಬಹುದು ಎಂಬುದನ್ನು ಸಹ ತಿಳಿದಿದ್ದಾನೆ, ತಿಳಿಯುತ್ತಾ ಇದ್ದಾನೆ. ಆತ್ಮೀಯರೇ, ಮನುಷ್ಯ ಮನಸ್ಸು ಮಾಡಿದರೆ ಏನನ್ನಾದರೂ ಸಾಧಿಸಬಹುದು ಅಂತೆಲ್ಲ ಕೇಳುತ್ತೇವೆ ಮತ್ತು ಸಾಕಷ್ಟು ಉದಾಹರಣೆಗಳು ಸಹ ಉಂಟು. ನಾವು ದಿನಪತ್ರಿಕೆಗಳಲ್ಲಿ ಕಾಲಿಲ್ಲದವ ಮೌಂಟ್ ಎವರೆಸ್ಟ್ ಏರಿದ ಅಂತೆಲ್ಲ ಓದುತ್ತೇವೆ. ಕಾಲಿಲ್ಲದವನಿಗೆ ಮೌಂಟ್ ಎವರೆಸ್ಟ್ ಹೇಗೆ ಏರಲು ಅವನಿಗೆ ಸಾಧ್ಯವಾಯಿತು, ಅವನಿಗೆ ಸ್ಫೂರ್ತಿ ನೀಡಿದ್ದಾದರೂ ಏನು ಅಂತ ಯೋಚಿಸಿದ್ದೀರಾ? ಅದುವೇ ಮನಸ್ಸಾಗಿದೆ. ನಾವು ಏನು ಯೋಚಿಸುತ್ತೇವೆಯೋ ಅದು ನಾವು ಆಗುತ್ತೇವೆ. ನಾವು ಸ್ಟ್ರಾಂಗ್ ಅಂತ ತಿಳಿದರೆ ಸ್ಟ್ರಾಂಗ್ ಆಗುತ್ತೇವೆ. ನಾವು ವೀಕ್ ಇದ್ದೇವೆ ಅಂತ ತಿಳಿದರೆ ನಾವು ವೀಕು ಸಹ ಆಗುತ್ತೇವೆ. ಅದು ಹೇಗೆ ಸಾಧ್ಯ ಅಂತೀರಾ? ಇಲ್ಲಿ ಒಂದು ಸಣ್ಣ ಕತೆ ಹೇಳಲು ಇಚ್ಛಿಸುತ್ತೇನೆ. ಒಂದೂರಲ್ಲಿ ಒಬ್ಬ ಕಳ್ಳ ಇದ್ದ. ಅವನು ಎಷ್ಟೋ ಕಳ್ಳತನ ಮಾಡಿದ, ಆದರೆ ಅವನು ಸಿಕ್ಕಿ ಹಾಕಿಕೊಂಡಿದ್ದಿಲ್ಲ. ಪೊಲೀಸರು ಅವನನ್ನು ರೆಡ್ ಹ್ಯಾಂಡಾಗಿ ಸೆರೆ ಹಿಡಿಯಲು ಹೊಂಚು ಹಾಕುತ್ತಿದ್ದರು. ಒಂದು ದಿನ ಆ ಸಮಯ ಬಂದೇ ಬಿಟ್ಟಿತು. ಒಂದು ಮನೆಯನ್ನು ಕಳ್ಳತನ ಮಾಡುವಾಗ ಆ ಮನೆಯ ಯಜಮಾನ ಅಡ್ಡಿಪಡಿಸಿದ್ದಕ್ಕಾಗಿ ಅವನನ್ನು ಕೊಂದು ಆ ಮನೆಯ ಹಣ, ಬಂಗಾರ, ಬೆಳ್ಳಿಯನ್ನೆಲ್ಲ ತೆಗೆದುಕೊಂಡು ಹೊರಗೆ ಬರುವಾಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದ. ಪೊಲೀಸರು ವಿಚಾರಿಸಿದಾಗ ತಾನು ಇಲ್ಲಿಯವರೆಗೆ ಮಾಡಿದ ಕಳ್ಳತನದ ಬಗ್ಗೆ ಬಾಯಿಬಿಟ್ಟ. ಇದರಿಂದ ಅವನಿಗೆ ಮರಣದಂಡನೆಯಾಯಿತು. ಅವನಿಗೆ ಮರಣದಂಡನೆ ಯಾವ ರೀತಿ ಕೊಡಬೇಕು ಅಂತ ನೋಡಲಾಗಿ ಆ ಸಂದರ್ಭದಲ್ಲಿ ಮನಸ್ಸಿನ ಬಗ್ಗೆ ಕೆಲವೊಂದು ಅಧ್ಯಯನ ನಡೆಯುತ್ತಿದ್ದವು. ಆ ಸಂದರ್ಭದಲ್ಲಿ ಕೋರ್ಟು ಸಂಶೋಧಕರಿಗೆ ಅನುಮತಿ ನೀಡಿತು. ಅದೇನೆಂದರೆ, ಕಳ್ಳನಿಗೆ ಇಂಜೆಕ್ಷನ್ ಮೂಲಕ ಮರಣದಂಡನೆ ವಿಧಿಸುವುದು. ಕಳ್ಳನಿಗೆ ಮರಣದಂಡನೆ ವಿಧಿಸುವ ಒಂದು ದಿನ ನಿಗದಿಯಾಯಿತು. ಆ ದಿನ ಡಾಕ್ಟರ್ ಬಂದರು. ಅವನಿಗೆ ಇಂಜೆಕ್ಷನ್ ಮಾಡುವಾಗ, ಇದು ವಿಷದ ಇಂಜೆಕ್ಷನ್ ಇದೆ, ಇದನ್ನು ನಿನಗೆ ಇಂಜೆಕ್ಟ್ ಮಾಡಿದ ಕೂಡಲೇ 5 ನಿಮಿಷದ ಒಳಗಾಗಿ ಸಾಯುತ್ತಿ ಎಂದು ಹೇಳಿದರು.
ವೈದ್ಯರು ಇಂಜೆಕ್ಷನ್ ಮಾಡಿದರು. ಆಗ ವ್ಯಕ್ತಿ ಬಿದ್ದು ಒದ್ದಾಡಲು ಪ್ರಾರಂಭಿಸಿ 5 ನಿಮಿಷದ ಒಳಗಾಗಿ ಸತ್ತನು. ಆಗ ಅಲ್ಲಿ ಇದ್ದ ಡಾಕ್ಟರ್ ತಂಡ ಅಥವಾ ಸಂಶೋಧಕರ ತಂಡಕ್ಕೆ ಗಾಬರಿಯಾಗಿತ್ತು. ಏಕೆಂದರೆ ಕಳ್ಳನಿಗೆ ಮಾಡಿದ ಇಂಜೆಕ್ಷನ್ ವಿಷದ ಬದಲಿಗೆ ಶಕ್ತಿ ನೀಡುವ ಇಂಜೆಕ್ಷನ್ ಆಗಿತ್ತು. ಅದು ಹೇಗೆ ಅವನು ಸತ್ತ ಅಂತ ಪೋಸ್ಟ್ಮಾರ್ಟಮ್ ಮಾಡಲಾಗಿ ಕಳ್ಳನು ನಿಜವಾಗಿ ವಿಷದಿಂದ ಮರಣ ಹೊಂದಿದ್ದ. ಅದು ಹೇಗೆ ಅಂತೀರಾ? ಅದಕ್ಕೆಲ್ಲ ಅವನ ಮನಸ್ಸೇ ಕಾರಣವಾಗಿತ್ತು. ಕಳ್ಳನು ತಿಳಿದಿದ್ದ ನನಗೆ ಮಾಡುವ ಇಂಜೆಕ್ಷನ್ ವಿಷದಿಂದ ಕೂಡಿದೆ. ಆಗ ಅವನ ದೇಹದಲ್ಲಿ ಹೋದ ದ್ರವ ವಿಷವಾಗಿ ಪರಿಣಮಿಸಿತ್ತು. ಅದರಿಂದ ಆ ಕಳ್ಳನು ಸತ್ತಿದ್ದ. ಆತ್ಮೀಯರೇ, ಅದಕ್ಕಾಗಿ ಹೇಳುವುದು, ನಾವು ಏನು ಯೋಚಿಸುತ್ತೇವೆಯೋ ಅದರಂತೆ ಆಗುತ್ತೇವೆ. ಯೋಚನೆಗೆ ತಕ್ಕಂತೆ ನಮ್ಮ ಮನಸ್ಸು ಕಾರ್ಯಪ್ರವೃತ್ತವಾಗುತ್ತದೆ. ಆದ್ದರಿಂದ ನಾವು ಏನು ಯೋಚಿಸಬೇಕು ಎಂಬುದನ್ನು ಯೋಚಿಸಿ ಯೋಚನೆ ಮಾಡಬೇಕು. ಇನ್ನೊಂದು ಸಾರಿ ಹೇಳುತ್ತಿರುವೆನು, ನಾವು ಏನು ಯೋಚಿಸಬೇಕು ಎಂಬುದನ್ನು ಯೋಚಿಸಿ ಯೋಚನೆ ಮಾಡಬೇಕು. ಮನಸ್ಸನ್ನು ಗೆದ್ದವರು ದೊಡ್ಡ ದೊಡ್ಡ ಮಹರ್ಷಿಗಳಾಗಿದ್ದಾರೆ ಅಥವಾ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ನಮ್ಮ ಮನಸ್ಸಿಗೆ ನಾವು ಯಾವ ರೀತಿ ದಾರಿ ತೋರಿಸುತ್ತೇವೆಯೋ ಹಾಗೆ ನಡೆಯುತ್ತೇವೆ. ನಿಮ್ಮ ಮನಸ್ಸಿಗೆ ಗೈಡ್ ಮಾಡಿ. ನಾನು ಯಾವುದೇ ಕೆಲಸದಲ್ಲಿ ಗೆದ್ದೇ ಗೆಲ್ಲುತ್ತೇನೆ ಎಂದು ಹೇಳಿದರೆ ಖಂಡಿತವಾಗಿ ಗೆದ್ದೇ ಗೆಲ್ಲುತ್ತೀರಾ. ಒಂದು ವೇಳೆ ಆರೋಗ್ಯ ಇದ್ದ ವ್ಯಕ್ತಿ ತನ್ನ ಮನಸ್ಸಿಗೆ ನನಗೆ ಜ್ವರ ಬರುತ್ತಿದೆ ಎಂದು ಮನಸ್ಸಲ್ಲಿ ಅಂದರೆ ಖಂಡಿತವಾಗಿ ಆ ದಿನ ಅವನಿಗೆ ಜ್ವರ ಬಂದೇ ಬರುತ್ತದೆ. ಆದ್ದರಿಂದ ನೀವು ಹೇಗೆ ಇದ್ದರೆ ಒಳ್ಳೆಯದು ಅನ್ನುವುದನ್ನು ಯೋಚಿಸಿ ಆ ರೀತಿ ನಿಮ್ಮ ಮನಸ್ಸಿಗೆ ಮಾರ್ಗದರ್ಶನ ಮಾಡಿ. ಆಗ ಖಂಡಿತವಾಗಿ ನಿಮ್ಮ ಸಾಧನೆ ಆಗುತ್ತದೆ. ಹೌದಲ್ವಾ? ಮುಂದಿನ ವಿಡಿಯೋದಲ್ಲಿ ಹೊಸ ತತ್ವದೊಂದಿಗೆ, ಹೊಸ ನೀತಿಯೊಂದಿಗೆ, ಹೊಸ ಕಥೆಯೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಮುಂಬರುವ ದಿನಗಳಲ್ಲಿ ನಾನು ಹಲವಾರು ಬದುಕನ್ನು ಬೆಳಗಿಸುವ ಭಾವಗಳ ಒಂದು ಶೀರ್ಷಿಕೆಯಡಿ ಹಲವಾರು ಕಥೆಯುಳ್ಳ ಒಂದು ವಿಡಿಯೋಗಳನ್ನು ಮಾಡುತ್ತಿದ್ದು, ತಮಗೆ ಮೊದಲಿಗೆ ತಲುಪಬೇಕೆಂದರೆ ತಾವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಸಬ್ಸ್ಕ್ರೈಬ್ ಮಾಡಿದರೆ ಅಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ತಾವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು. ಈ ಒಂದು ಕತೆ ತಮಗೆ ಇಷ್ಟವಾದರೆ ತಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ.
ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನು ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರೂ ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.